ಒಂದು ಊರಿನಲ್ಲಿ ಎರಡು ಬೆಕ್ಕುಗಳು ವಾಸಿಸುತ್ತಿದ್ದವು. ಅವು ಒಂದು ದಿನ ಒಂದು ತುಂಡು ರೊಟ್ಟಿಯನ್ನು ಕಂಡುಕೊಂಡವು. ಆದರೆ ಅದನ್ನು ಹಂಚಿಕೊಳ್ಳುವಲ್ಲಿ ಅವುಗಳಿಗೆ ಜಗಳವಾಯಿತು. ಆ ಸಮಯದಲ್ಲಿ ಮಂಗವೊಂದು ಮರದ ಮೇಲೆ ಕುಳಿತು ಅವುಗಳ ಜಗಳವನ್ನು ನೋಡುತ್ತಿತ್ತು. ಮಂಗವು ಬುದ್ಧಿವಂತವಾಗಿತ್ತು ಮತ್ತು ಅವುಗಳ ಜಗಳವನ್ನು ಬಗೆಹರಿಸಲು ನಿರ್ಧರಿಸಿತು. ಮಂಗವು ಬೆಕ್ಕುಗಳ ಬಳಿ ಬಂದು, ನಾನು ನಿಮ್ಮ ಜಗಳವನ್ನು ಬಗೆಹರಿಸಬಲ್ಲೆ ಎಂದು ಹೇಳಿತು. ಬೆಕ್ಕುಗಳು ಮಂಗನಿಗೆ ತಮ್ಮ ಸಮಸ್ಯೆಯನ್ನು ಹೇಳಿದವು. ಮಂಗವು ರೊಟ್ಟಿಯನ್ನು ಎರಡು ಭಾಗಗಳಾಗಿ ವಿಂಗಡಿಸಿತು. ಆದರೆ ಒಂದು ಭಾಗವು ಇನ್ನೊಂದಕ್ಕಿಂತ ಸ್ವಲ್ಪ ದೊಡ್ಡದಾಗಿತ್ತು. ಮಂಗವು ತಕ್ಕಡಿಯನ್ನು ಬಳಸಿ ಎರಡು ಭಾಗಗಳ ತೂಕವನ್ನು ಹೋಲಿಸಿತು. ದೊಡ್ಡದಾದ ಭಾಗವು ತೂಕದಲ್ಲಿ ಹೆಚ್ಚಾಗಿತ್ತು. ಮಂಗವು ದೊಡ್ಡ ಭಾಗದಿಂದ ಸ್ವಲ್ಪ ರೊಟ್ಟಿಯನ್ನು ಕಚ್ಚಿ ತಿಂದಿತು. ಈಗ ಎರಡು ಭಾಗಗಳು ಸಮಾನ ತೂಕದಲ್ಲಿದ್ದವು. ಆದರೆ ಮಂಗವು ಮತ್ತೆ ತೂಕವನ್ನು ಹೋಲಿಸಿತು. ಈಗ ಇನ್ನೊಂದು ಭಾಗವು ದೊಡ್ಡದಾಗಿತ್ತು. ಮಂಗವು ಮತ್ತೆ ದೊಡ್ಡದಾದ ಭಾಗದಿಂದ ಸ್ವಲ್ಪ ರೊಟ್ಟಿಯನ್ನು ತಿಂದಿತು. ಹೀಗೆ ಮಂಗವು ರೊಟ್ಟಿಯೆಲ್ಲವನ್ನೂ ತಿನ್ನುವ ತನಕ ಮುಂದುವರಿಸಿತು. ಬೆಕ್ಕುಗಳು ಮಂಗನ ಕುತಂತ್ರವನ್ನು ಅರಿತುಕೊಂಡವು ಮತ್ತು ನಿರಾಶೆಯಿಂದ ನೋಡುತ್ತಿದ್ದವು. ಅವು ತಮ್ಮ ರೊಟ್ಟಿಯನ್ನು ಕಳೆದುಕೊಂಡಿದ್ದವು. ಮಂಗವು ರೊಟ್ಟಿಯೆಲ್ಲವನ್ನೂ ತಿಂದ ನಂತರ ನಗುತ್ತಿತ್ತು. ಅದು ಬೆಕ್ಕುಗಳನ್ನು ಮೂರ್ಖರನ್ನಾಗಿಸಿತ್ತು. ಈ ಕಥೆಯ ನೀತಿ ಏನೆಂದರೆ, ಜಗಳದಲ್ಲಿ ಮಧ್ಯಸ್ಥಿಕೆ ವಹಿಸುವವರು ಲಾಭ ಪಡೆಯಬಹುದು. ಜಾಗರೂಕರಾಗಿರಬೇಕು. ನಮ್ಮ ಸಮಸ್ಯೆಗಳನ್ನು ನಾವೇ ಪರಿಹರಿಸಿಕೊಳ್ಳಬೇಕು. ಬೇರೆಯವರನ್ನು ನಂಬಿ ಮೋಸ ಹೋಗಬಾರದು.